ಚುರುಮುರಿ ಉಂಡೆಯನ್ನು ಮಾಡ್ತಾ ಇದ್ದೀನಿ. ಸಣ್ಣವರಿದ್ದಾಗ ಇದನ್ನು ಅಂಗಡಿಯಿಂದ ಕೊಂಡು ತಿಂತಾ ಇದ್ದೀವಿ. ಮನೆಯಲ್ಲಿ ಮಾಡೋದಂದರೆ ಪಾಕ ಸರಿಯಾಗತ್ತೆ ಇಲ್ಲ ಅಥವಾ ಉಂಡೆಯನ್ನು ಕಟ್ಕೊಳ್ಳುವಾಗ ಕೈಗೆ ತುಂಬ ಬಿಸಿ ಹತ್ತುತ್ತೆ ಅನ್ನೋರು, ಈ ವಿಡಿಯೋದಲ್ಲಿ ನಾನು ತುಂಬ ಸುಲಭ ವಿಧಾನದಲ್ಲಿ ಕೈಗೆ ಸ್ವಲ್ಪ ಕೂಡ ಬಿಸಿ ಹತ್ತದೆ ಯಾವ ರೀತಿಯಲ್ಲಿ ಉಂಡೆಯನ್ನು ತಯಾರಿಸ್ಕೊಳ್ಬೋದು ಅಂತ ತೋರಿಸಿದ್ದೀನಿ. 10ರಿಂದ 15 ನಿಮಿಷದಲ್ಲಿ ರೆಡಿ ಆಗುತ್ತೆ. ಹಾಯ್ ನಮಸ್ಕಾರ ಎಲ್ಲರಿಗೂ, welcome to my channel. ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ಈ ಚುರುಮುರಿ ಲಾಡು ಮಾಡೋದಕ್ಕೆ ನಾನಿಲ್ಲಿ 3 ಕಪ್ಪಷ್ಟು ಚುರುಮುರೆಯನ್ನು ತೊಗೊಂಡಿದ್ದೀನಿ. ಯಾವುದಾದ್ರೂ ಕಪ್ನಿಂದ ಅಥವಾ ಎಷ್ಟು ಚುರುಮುರೆಯ ಲಾಡುವನ್ನು ಮಾಡ್ತೀರಾ ಸ್ವಲ್ಪ ಅಳತೆಯನ್ನು ತೊಗೊಂಡ್ಬಿಟ್ಟು ಮಾಡ್ಕೊಳ್ಳಿ. ಪರ್ಫೆಕ್ಟ್ ಆದಂತಹ ಲಾಡು ರೆಡಿಯಾಗುತ್ತೆ. ಇಲ್ಲಿ ನಾನು ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಗರಿ ಗರಿಯಾಗಿರುತ್ತೆ ಚುರುಮುರೆ ಈ ರೀತಿಯಲ್ಲಿ ಮಾಡಿಕೊಂಡ್ರೆ. ಈಗ ಸರಿಯಾಗಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಟ್ಟು ತೆಕ್ಕೊಂಡಿದ್ದೀನಿ. ತೆಕ್ಕೊಂಡ್ಬಿಟ್ಟು ಈಗ ಅದೇ ಪ್ಯಾನ್ಗೆ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಲಾಡುಗೆ. ಇಲ್ಲಿ ನಾನು ಯಾವ ಕಪ್ಪಿನಿಂದ ಚುರುಮುರಿಯನ್ನು ತೊಗೊಂಡಿದ್ದೀನಿ ಅದೇ ಕಪ್ಪಿನಿಂದ 1 ಕಪ್ಪಷ್ಟು ಬೆಲ್ಲನ ಚಾಕುನಿಂದ ಸರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. 3 ಕಪ್ಪಷ್ಟು ಚುರುಮುರಿಗೆ 1 ಕಪ್ಪಷ್ಟು ಬೆಲ್ಲನ ಯೂಸ್ ಮಾಡಿ. ಜಾಸ್ತಿ ಬೆಲ್ಲನ ಯೂಸ್ ಮಾಡಬೇಡಿ, ಗಟ್ಟಿ ಆಗಿಬಿಡುತ್ತೆ ಲಾಡು. ಬೆಲ್ಲನ 1 ಕಪ್ಗಿಂತ ಸ್ವಲ್ಪ ಕಡಿಮೆನೇ ತಗೊಳ್ಳಿ. ಇದನ್ನು ನಾನು ಸರಿಯಾಗಿ ಚಾಕುನಿಂದ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ತುಪ್ಪ ಬಿಸಿಯಾಗಿದ್ಮೇಲೆ ಬೆಲ್ಲನ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಗ್ಯಾಸ್ ಫ್ಲೇಮನ್ನು ಕಡಿಮೆ ಇಟ್ಕೊಂಡ್ಬಿಟ್ಟು ಇದನ್ನು ಸರಿಯಾಗಿ ಈ ಥರ ಮಿಕ್ಸ್ ಮಾಡ್ಕೋತಾ ಬೆಲ್ಲನ ಮೆಲ್ಟ್ ಮಾಡ್ಕೊಳ್ಬೇಕು. ಸ್ವಲ್ಪ ಜನ ನೀರನ್ನು ಹಾಕ್ಕೊಂಡ್ಬಿಟ್ಟು ಬೆಲ್ಲನ ಕರಗಿಸ್ಕೋತಾರೆ, ಆದರೆ ಆ ರೀತಿ ಮಾಡೋದ್ರಿಂದ ಬೇಯೋದಕ್ಕೆ ಟೈಮ್ನು ಹಿಡಿಯುತ್ತೆ ಮತ್ತು ತುಂಬ ಡಾರ್ಕ್ ಕಲರ್ನಲ್ಲಿ ಲಾಡು ರೆಡಿಯಾಗತ್ತೆ. ಈ ರೀತಿ ಈಗ ನಾನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆದಾಗ ಒಂದ್ಸಲಿ ಚೆಕ್ ಮಾಡಿ ನೋಡ್ಕೊಳ್ಳಿ. ಈಗ ಒಂದ್ಸಲಿ ಚೆಕ್ ಮಾಡಿ ನೋಡ್ತಾ ಇದ್ದೀನಿ ನೋಡಿ, ಈ ಥರ ತುಂಬಾ ಸಾಫ್ಟ್ ಆಗಿದೆ ಇದು. ಈಗ ಇನ್ನು ಪಾಕ ರೆಡಿಯಾಗಿಲ್ಲ. ಇದನ್ನು ಮತ್ತೆ ಕೈ ಬಿಡದೆ ಸರಿಯಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಬೆಲ್ಲನ ಮೊದಲೇ ಪುಡಿ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀವಿ, ಅದಕ್ಕಾಗಿ ಬೇಗನೆ ರೆಡಿಯಾಗುತ್ತೆ ಈ ಪಾಕ. ಈಗ ಸರಿಯಾಗಿ ಜಾಸ್ತಿ ಬುರುಗ್ ಬಂದಾಗ ನಾನೀಗ ಇದನ್ನು ಚೆಕ್ ಮಾಡಿ ನೋಡ್ಕೋತಾ ಇದ್ದೀನಿ ನೋಡಿ, ಸ್ವಲ್ಪ ಹಾರ್ಡಾಗಿಬಿಟ್ಟಿದೆ. ಜಾಸ್ತಿನೂ ಹಾರ್ಡಾಗಿಬಿಡ್ಬಾರ್ದು, ಈ ಥರ ಸ್ವಲ್ಪ ಸಾಫ್ಟೇ ಇರಬೇಕು. ಆವಾಗ ನೀವು ಇದಕ್ಕೆ ಇಲೈಚಿ ಪೌಡರ್ನ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಸರಿಯಾಗಿ ಮಿಕ್ಸ್ ಮಾಡಿ ನಾವು ಹುರ್ಕೊಂಡಿರುವಂತಹ ಚುರುಮುರಿಯನ್ನು ಹಾಕ್ಕೊಂಡ್ಬಿಟ್ಟು ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗಟ್ಟಿಯಾದಂತಹ ಲಾಡು ರೆಡಿಯಾಗೋದಿಲ್ಲ, ಸ್ವಲ್ಪ ಸಾಫ್ಟಾಗಿಯೇ ಇರುತ್ತೆ. ಜಾಸ್ತಿ ಗಟ್ಟಿ ಪಾಕ ಮಾಡಿಕೊಂಡ್ರೆ ಜಾಸ್ತಿ ಗಟ್ಟಿಯಾದಂತಹ ಲಾಡು ರೆಡಿಯಾಗುತ್ತೆ. ಕೈಗೆ ತುಂಬ ಬಿಸಿ ಹತ್ತುತ್ತೆ ಅನ್ನೋರು ಈ ಥರ ಸಾಂಬಾರು ಹಾಕುವಂತಹ ಸೌಟನ್ನು ತೊಗೊಂಡ್ಬಿಟ್ಟು ನೀರನ್ನು ಹಚ್ಕೊಳ್ಳಿ. ಹಚ್ಕೊಂಡ್ಬಿಟ್ಟು ಕೈಗೆ ಕೂಡ ಸ್ವಲ್ಪ ನೀರನ್ನು ಹಚ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಈ ಥರ ಶೇಪನ್ನು ಕೊಟ್ಕೊಂಡ್ರೆ ಸಾಕು, ಲಾಡು ರೆಡಿಯಾಗುತ್ತೆ. ಜಾಸ್ತಿ ಗಟ್ಟಿಯಾಗಿಯೂ ಇದನ್ನು ಪ್ರೆಸ್ ಮಾಡ್ಕೊಳ್ಬಾರ್ದು. ನಾವು ಬೇರೆ ಲಾಡು ಮಾಡುವ ಥರ ಇದನ್ನು ಲೈಟಾಗಿಯೇ ಪ್ರೆಸ್ ಮಾಡ್ಕೊಳ್ಬೇಕು. ಈ ಥರ ಶೇಪ್ ಕೊಟ್ಟರೆ ಸಾಕು.
ಲಾಡು ರೆಡಿ ಆಗಿಬಿಡುತ್ತೆ. ಈ ಥರ ಸುಲಭವಾಗಿ ಕೈಗೆ ಸ್ವಲ್ಪ ಕೂಡ ಬಿಸಿ ಹತ್ತದೆ ರೆಡಿ ಮಾಡ್ಕೊಳ್ಳಿ. ನೀರನ್ನು ಹಚ್ಕೊಂಡಿದ್ದೀನಿ. ನೀರು ಹಚ್ಕೊಂಡ್ರೆ ಏನೂ ಆಗೋದಿಲ್ಲ, ಜಾಸ್ತಿ ನೀರನ್ನು ಹಚ್ಕೊಳ್ಬೇಡಿ, ಸ್ವಲ್ಪನೇ ನೀರನ್ನು ಹಚ್ಕೊಂಡ್ಬಿಟ್ಟು ಈ ಥರ ಲಾಡುಗಳನ್ನು 10ರಿಂದ 15 ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಸ್ವಲ್ಪ ಕೂಡ ಕೈಗೆ ಬಿಸಿ ಹತ್ತದೆ ಟೇಸ್ಟಿಯಾದಂತಹ ಈ ಚುರುಮುರಿ ಲಾಡುವನ್ನು ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಕಮೆಂಟ್ ಒಳಗೆ ತಿಳಿಸಿ ವಿಡಿಯೋ ಹೇಗೆ ಅನ್ನಿಸ್ತಂತ. ವಿಡಿಯೋ ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ videos ನ್ನು ನೋಡೋಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಿಗೂ ಫಾಲೋ ಮಾಡ್ಕೊಳ್ಳಿ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. Thank you for watching.